ಸ್ನೇಹಿತರೆ, ಜಗತ್ ಕಲ್ಯಾಣಕ್ಕಾಗಿ ಕಾರಣನಾದ ಸರ್ವಜ್ಞ ಕವಿಯ ತ್ರಿಪದಿಗಳ ತತ್ವಾಮೃತವನ್ನ ನಮ್ಮ ಕನ್ನಡಾಭಿಮಾನಿಗಳಿಗೆ ಉಣಬಡಿಸಲು ಇಂದು ನನಗೆ ತುಂಬಾ ಸಂತೋಷವಾಗುತ್ತಿದೆ. ಅಂತಹ ಒಂದು ತ್ರಿಪದಿ ಅಯೋಗ್ಯ ಶಿಷ್ಯ. ಈ ತ್ರಿಪದಿಯನ್ನೊಮ್ಮೆ ಓದೋಣ. ಭಕ್ತಿ ಇಲ್ಲದ ಶಿಷ್ಯ ಗೊತ್ತಿಕೊಟ್ಟುಪದೇಶ, ಬತ್ತಿದ ಕೆರೆಯ ಬಯಲಲ್ಲಿ ರಾಜಾನ್ನ ಬಿತ್ತಿ ಬೆಳೆದಂತೆ ಸರ್ವಜ್ಞ. ಈ ತ್ರಿಪದಿಯ ಅರ್ಥ ಹೀಗಿದೆ. ಭಕ್ತಿ ಇಲ್ಲದ ಶಿಷ್ಯ ಗೊತ್ತಿಕೊಟ್ಟುಪದೇಶ ಎಂದರೆ ಭಕ್ತಿ ಶ್ರದ್ಧೆ ಇಲ್ಲದ ಶಿಷ್ಯನಿಗೆ ಜ್ಞಾನೋಪದೇಶ ಮಾಡುವುದು. ಹಾಗೆಯೇ ಬತ್ತಿದ ಕೆರೆಯ ಬಯಲಲ್ಲಿ ರಾಜಾನ್ನ ಬಿತ್ತಿ ಬೆಳೆದಂತೆ ಎಂದರೆ ನೀರು ಬತ್ತಿ ಹೋದ ಕೆರೆಯ ಬಯಲಿನಲ್ಲಿ ರಾಜನಿಗೆ ಊಟಕ್ಕೆ ಬಳಸುವ ಶ್ರೇಷ್ಠ ಅಕ್ಕಿಯಾದ ರಾಜಾನ್ನವನ್ನ ಬಿತ್ತಿ ಬೆಳೆಯುವುದು. ಆದರೆ ಇವೆರಡರಿಂದಲೂ ಕೂಡ ಯಾವುದೇ ಪ್ರಯೋಜನವಿಲ್ಲ. ಇದರ ಭಾವಾರ್ಥವನ್ನ ಒಮ್ಮೆ ನೋಡುವುದಾದರೆ, ದೇವರ ಬಗ್ಗೆ ಅಥವಾ ಗುರುವಿನ ಬಗ್ಗೆ ಶ್ರದ್ಧೆ ಭಕ್ತಿ ಇಲ್ಲದ ಶಿಷ್ಯನಿಗೆ ಎಷ್ಟೇ ಉತ್ತಮವಾದ ಉಪದೇಶ ಅಥವಾ ಜ್ಞಾನವನ್ನು ನೀಡಿದರೂ ಸಹ ಅದು ಸಂಪೂರ್ಣ ನಿಷ್ಪ್ರಯೋಜಕವಾಗುತ್ತದೆ. ಹಾಗೆಯೇ ನೀರಿಲ್ಲದ ಬತ್ತಿದ ಕೆರೆಯ ಬಯಲಲ್ಲಿ ಅತ್ಯುತ್ತಮವಾದ ರಾಜಾನ್ನದ ಅಕ್ಕಿಯನ್ನ ಬಿತ್ತಿ ಬೆಳೆಸಲು ಪ್ರಯತ್ನಿಸಿದರೆ ಅದು ಸಂಪೂರ್ಣವಾಗಿ ವ್ಯರ್ಥವಾಗುತ್ತದೆ. ಒಟ್ಟಾರೆಯಾಗಿ ಈ ವಚನವು ಜ್ಞಾನವನ್ನು ಪಡೆಯಲು ಶ್ರದ್ಧೆ ಮತ್ತು ಭಕ್ತಿ ಅತ್ಯಗತ್ಯ ಎಂಬ ಸಂದೇಶವನ್ನ ನೀಡುತ್ತದೆ. ಪ್ರೀತಿ ಪಾತ್ರರಲ್ಲದವರಿಗೆ ಜ್ಞಾನ ನೀಡಿದರೂ ಅದು ಫಲ ನೀಡುವುದಿಲ್ಲ ಎಂಬುದನ್ನು ಸರ್ವಜ್ಞನು ಇಲ್ಲಿ ದೃಷ್ಟಾಂತದ ಮೂಲಕ ಮನಮುಟ್ಟುವಂತೆ ತಿಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.